ಭಗವದ್ಗೀತೆ ಅಂತ ಹೇಳಿಬಿಟ್ರೆ ಆ ಶಬ್ದ ಕೇಳಿದಾಗ್ಲೇನೆ ನಮ್ಮ ಮೈ ಏನೋ ಒಂಥರ ಝುಮ್ ಅನ್ನತ್ತೆ, ಒಳಗಡೆ ಏನೋ ಒಂದು ಅನುಭವ ಕೊಡುತ್ತೆ. ಯಾವುದೋ ಒಂದು ಹಗ್ಗ ಹಿಡಿದಾಗ ನಮ್ಮ ದೇಹಕ್ಕೇನೂ ಆಗಲ್ಲ, ಆದರೆ ಎಲೆಕ್ಟ್ರಿಕ್ ವೈರ್ ಹಿಡ್ಕೊಂಡಾಗ ಏನಾಗತ್ತೆ ಅಂತ ಹೇಳಿ ಉಳಿದವ್ರು ಹೇಳ್ತಾ ಇರ್ತಾರೆ. ಅದು ನಮಗೆ ಗೊತ್ತಾಗಿರಲ್ಲ, ಆಸ್ಪತ್ರೆಯಲ್ಲಿ ಇರ್ತೀವಿ, ಆದರೆ ಉಳಿದವ್ರು ಹೇಳ್ತಾ ಇರ್ತಾರೆ ಇವನು ಎಲೆಕ್ಟ್ರಿಕ್ ವೈರ್ ಹಿಡ್ಕೊಂಡ ಅಂತಾರೆ. ಯಾಕಂದರೆ ಅದರೊಳಗಡೆ ಶಕ್ತಿ ಇದೆ. ಭಗವದ್ಗೀತೆ ಇದೆಯಲ್ಲ, ಅದರೊಳಗಡೆ ಏನೋ ಒಂದು ವಿಚಿತ್ರವಾಗಿರ್ತಕ್ಕಂಥ ಶಕ್ತಿ ಇದೆ. ಆ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಂಡು ಬಿಟ್ಟು ಅದನ್ನು ನಮ್ಮ ಜೀವನದಲ್ಲಿ ನಾವು ತಿಳ್ಕೊಬಿಟ್ರೆ ಅದು ನಾವು ಜಗತ್ತಿನಲ್ಲಿ ಶ್ರೇಷ್ಠ ವ್ಯಕ್ತಿಗಳಾಗ್ತೀವಿ, ನೆಮ್ಮದಿಯಿಂದ ಇರೋರಾಗ್ತೇವೆ, ಮತ್ತು ದೊಡ್ಡ ವ್ಯಕ್ತಿಗಳಾಗ್ತೀವಿ. ಇಬ್ಬರು ವ್ಯಕ್ತಿಗಳಿಗೆ ತುಂಬ ವ್ಯತ್ಯಾಸ. ಯಾರು ಅಂದರೆ ಒಬ್ಬ ಟ್ರಾಫಿಕ್ ಪೊಲೀಸ್, ಇನ್ನೊಬ್ಬ ಪಿ ಟಿ ಮಾಸ್ಟರ್. ಇವರಿಗೆ ತುಂಬ ವ್ಯತ್ಯಾಸ. ಯಾಕಂದರೆ ಟ್ರಾಫಿಕ್ ಪೊಲೀಸ್ ಏನು ಮಾಡ್ತಾನೆ ಅಂದರೆ ಹೀಗೋಗು ಹೀಗೋಗು ಅಂತ ತೋರಿಸ್ತಾ ಇರ್ತಾನೆ, ಅವನು ಮಾತ್ರ ನಿಂತಲ್ಲೇ ನಿಂತಿರ್ತಾನೆ. ಅವನು ಒಂದಿಂಚ್ ಅಲಗಾಡಲ್ಲ, ಎಲ್ರಿಗೂ ಹೇಳ್ತಾನೆ ರೈಟ್ ಹೋಗಿ, ಲೆಫ್ಟ್ ಹೋಗಿ, ಹಂಗೋಗಿ, ಹೀಗೆ ಬನ್ನಿ ಅಂತ ಕೈಯಿಂದ ಎಲ್ರಿಗೂ ಡೈರೆಕ್ಷನ್ ಕೊಡ್ತಾನೆ. ಅಪ್ಲಿಕೇಶನ್ ಇದೆಯಾ? ಇಲ್ಲ, ಕೂತಲ್ಲೇ ಕೂತಿರ್ತಾನೆ. ಮೊನ್ನೆ ಎಲ್ಲೋ ಪೇಪರ್ ನೋಡ್ತಾ ಇದ್ದೆ, ಎಲ್ಲ ಟ್ರಾಫಿಕ್ ಪೊಲೀಸ್ನವ್ರಿಗೂ ಹೊಟ್ಟೆ ತುಂಬ ಬಂದ್ಬಿಟ್ಟಿದೆ, ಅವ್ರನ್ನ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೇನೋ ಎಕ್ಸರ್ಸೈಸ್ ಕೊಡಬೇಕು ಅಂತೇನೋ ಹೇಳ್ತಾ ಇದ್ರು. ಅಂದರೆ ಲಾರಿಗಿಂತ ಇವರೇ ಲೋಡ್ ಜಾಸ್ತಿ ಇದ್ದಾಗ ಕಾಣಿಸುತ್ತೆ. ಅಂದರೆ ಆ ಟ್ರಾಫಿಕ್ ಪೊಲೀಸ್ ಏನಿದ್ದಾನೆ ಅವನು ನೂರಾರು ಜನರಿಗೆ ಡೈರೆಕ್ಷನ್ ಕೊಡ್ತಾನೆ, ಅಪ್ಲಿಕೇಶನ್ ಇಲ್ಲ, ವ್ಯಾಲ್ಯೂ ಇಲ್ಲ. ಅದೇ ಪಿ ಟಿ ಮಾಸ್ಟರ್ ಇದಾನಲ್ಲ, ಸ್ಕೂಲಲ್ಲಿ ಮಕ್ಕಳಿಗೆ ಯೋಗಾಭ್ಯಾಸ ಮಾಡಿಸ್ತಾನೆ ಅಥವಾ ಪಿ ಟಿ ಮಾಡಿಸ್ತಾನಲ್ಲ, ಫಿಸಿಕಲ್ ಟ್ರೈನಿಂಗ್ ಮಾಡಿಸ್ತಾನಲ್ಲ, ಅವನು ಹೀಗಂತಾನೆ ಹೀಗಂತಾನೆ ಹೀಗಂತಾನೆ, ಹುಡುಗರು ಅದನ್ನು ನೋಡ್ಕೊಂಡು ಮಾಡ್ತಾ ಇರ್ತಾರೆ. ಅಂದರೆ ಆ ಪಿ ಟಿ ಮಾಸ್ಟ್ರು ತಾನು ಪ್ರಾಕ್ಟೀಸ್ ಮಾಡಿ ಇನ್ನೊಬ್ಬರಿಗೆ ಡೈರೆಕ್ಷನ್ ಕೊಡ್ತಾನೆ. ಅದೇ ಟ್ರಾಫಿಕ್ ಪೊಲೀಸ್ ಹೇಳ್ತಾನೆ, ಅದರಿಂದ ಅವನು ಲೀಡರ್ ಆಗಲ್ಲ, ಇದ್ದ ಸ್ಥಾನದಲ್ಲೇ ಇರ್ತಾನೆ. ಆದರೆ ಇವನು ಮಾತ್ರ ತನ್ನ ಆರೋಗ್ಯನೂ ಕಾಪಾಡ್ಕೊಳ್ತಾನೆ, ಹತ್ತಾರು ಜನರನ್ನು ಶಿಷ್ಯರನ್ನಾಗಿ ಮಾಡಿಕೊಂಡು ಅವ್ರನ್ನ ಸರಿಯಾದ ಇದರಲ್ಲಿ ಇಡ್ತಾನೆ. ಅಂದರೆ ನೀನು ಯಾರಿಗೆ ಏನು ಮಾಡು ಅಂತ ಹೇಳ್ತೀ ಅನ್ನೋದು ಮುಖ್ಯ ಅಲ್ಲ, ನೀನೇನು ಅನುಷ್ಠಾನ ಮಾಡ್ತೀ ಅನ್ನೋದು ಮುಖ್ಯ. ಇದನ್ನು ಜಗತ್ತಿಗೆ ತೋರಿಸಿಕೊಟ್ಟೋನು ತಾನು ಏನು ಮಾಡ್ತೀನಿ ಅದನ್ನು ನೀವು ಮಾಡಿ, ನಾನು ಏನು ಹೇಳ್ತೀನೋ ಅದನ್ನು ನೀವು ಆಚರಣೆ ಮಾಡಿ ಅಂತ ಜಗತ್ತಿಗೆ ತೋರಿಸಿಕೊಟ್ಟೋನು krishna ಪರಮಾತ್ಮ. ಆದ್ದರಿಂದ ಅದು ಯಾವುದೋ ಒಂದು ಸಾಮಾನ್ಯವಾದ ಹಗ್ಗ ಅಲ್ಲ, ಪ್ಲಾಸ್ಟಿಕ್ ವೈರ್ ಅಲ್ಲ, ಅದು ಎಲೆಕ್ಟ್ರಿಸಿಟಿ ವೈರ್ ಅದು. ಆದ್ದರಿಂದ ಅದನ್ನು ಹಿಡ್ಕೊಂಡು ಒಂದು ಶ್ಲೋಕ ಹಿಡ್ಕೊಂಡ್ರೂ ಸಾಕು, ಸ್ವಯಂತ ಮೇಲಕ್ಕೆ ಹೋಗ್ತೀವಿ. ಆದರೆ ಅರ್ಥ ಮಾಡ್ಕೊಂಡು ಹಿಡ್ಕೋಬೇಕು, ಸರಿಯಾಗಿ ಹಿಡ್ಕೋಬೇಕು, ಅದು ಬೆಳಕಾಗತ್ತೆ, ಇಲ್ಲದೆ ಇದ್ದರೆ ಬೆಂಕಿ ಆಗತ್ತೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಒಂದು ಘಟನೆ ನಾನು ಆಗಾಗ್ಗೆ ಹೇಳ್ತಿರ್ತೀನಿ, ಅದನ್ನು ಮರೆಯೋಕ್ಕಾಗಲ್ಲ.
ಸ್ವಾಮಿ ವಿವೇಕಾನಂದ ಅವರು ಕ್ಯಾಲಿಫೋರ್ನಿಯಾಕ್ಕೆ ಹೋಗಿದ್ದರು. ಅಂದರೆ ತತ್ವ ಪ್ರಚಾರ ದೇಶ ವಿದೇಶಗಳಲ್ಲಿ ಆಗಬೇಕು ಅಂತ ಹೇಳಿ ಹೊಸ ಹುರುಪು ಇತ್ತು. ಎಲ್ಲ ದೇಶ ವಿದೇಶಗಳಿಗೆಲ್ಲ ಹೋಗಿ ಭಾರತೀಯ ಸಂಸ್ಕೃತಿಯ ಪ್ರಸಾರ ಮಾಡಬೇಕು ಅಂತ ಹೋಗಿದ್ದರು. ಅವರು ಉಪನ್ಯಾಸಗಳನ್ನು ಉಳಿದವರು ಕೇಳ್ತಾ ಇದ್ದರು. ಕೆಲವರು ಕೆಣಕಬೇಕು ಅಂತಾನೂ ಕೇಳ್ತಾರೆ, ಕೆಲವರು ಶ್ರದ್ಧೆಯಿಂದ ಕೇಳೋರು ಇರ್ತಾರೆ, ಎಲ್ಲ ಕಡೆನೂ ಇದ್ದಾರೆ. ಅವ್ರನ್ನ ವಿವೇಕಾನಂದ ಅವ್ರನ್ನ ಕರ್ಕೊಂಡೋಗೆಲ್ಲ ತೋರಿಸ್ತಾ ಇದ್ದಾರೆ, ಲೈಬ್ರರಿ ತೋರಿಸ್ತಾ ಇದ್ದಾರೆ. ನೋಡಿ ಈ ಪುಸ್ತಕ ಇದೆ, ಈ ಪುಸ್ತಕ ಇದೆ, ನೋಡಿ ಇದು ಬುದ್ಧಿಸಮ್ಗೆ ಸಂಬಂಧಪಟ್ಟದ್ದು, ಇದು ಸಿಕ್ಕಿಸಮ್ಗೆ ಸಂಬಂಧಪಟ್ಟಿದ್ದು, ಇದು ಕ್ರಿಶ್ಚಿಯಾನಿಟಿಗೆ ಸಂಬಂಧಪಟ್ಟದ್ದು, ಇದು ಜೈನಿಸಮ್ಗೆ ಸಂಬಂಧಪಟ್ಟದ್ದು ಅಂತ ಒಂದೊಂದು ಬ್ಲಾಕ್ ಮಾಡಿ ಮಾಡಿ ನೋಡಿ ಈ ಥರ ಇದೆ, ಈ ಥರ ಇದೆ ಅಂತ ಲೈಬ್ರರಿಲಿ ತೋರಿಸ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಕಡೆ ಏನಂದರೆ ಬೇಸಿಕ್ ರಿಲಿಜನ್ಸ್ ಅಂದ್ಬಿಟ್ಟು ಅದನ್ನು ತೋರಿಸ್ತಾ ಇದ್ದಾರೆ. ವಿವೇಕಾನಂದ ನೋಡಿ ಇದು ಗಮನಿಸಿ ಅಂದರು. ಅವ್ರೇನು ನೋಡಿ ಕಾಣಿಸ್ತಾ ಇದೆ ಅಂದರು. ಏನು ಕಾಣಿಸ್ತಾ ಇದೆ ಓದಿ ಅಂದರು. ಅವ್ರು ಓದಿದ್ರು, ಬೈಬಲ್ ಇದೆ, ಕುರಾನ್ ಇದೆ, ಮತ್ತು ಭಗವದ್ಗೀತಾ ಇದೆ, ಜೊರಾಸ್ಟ್ರೈಸಮ್ ಅಂತಿದೆ ಅಂತಂದರು. ಅಂದರೆ ನಮ್ಮಲ್ಲಿ ಸರ್ವಮೂಲ ಅಂತಿದ್ದಾಗೆ ಬೈಬಲ್ ಅಂತ, ಕುರಾನ್ ಅಂತ, ಜೊರಾಸ್ಟ್ರೈಸಮ್ ಅಂತ, ಅದು ಭಗವದ್ಗೀತೆ ಇದೆ ಅಂದರು. ಅದಕ್ಕೆ ಅವನು ಆ ಡೈರೆಕ್ಟರ್ ಆಫ್ the library ಏನಿರ್ತಾನವನು ಇನ್ನೂ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿಯಿಂದ. ಗಮನಿಸೋದೇನಿದೆ, ಮೇಲ್ಗಡೆ ಬೈಬಲ್ ಇದೆ, ಅದ್ರ ಕೆಳಗಡೆ ಕುರಾನ್ ಇದೆ, ಅದ್ರ ಕಡೆ ಜೊರಾಸ್ಟ್ರೈಸಮ್ ಇದೆ, ಅದ್ರ ಕೆಳಗಡೆ ಭಗವದ್ಗೀತಾ ಇದೆ, ಅಷ್ಟರಲ್ಲಿ ಗಮನಿಸೋದೇನಿದೆ ಅಂತಂದ. ಅವ್ರು ನಕ್ಬಿಟ್ಟು ಹೇಳಿದ್ರು, ಅರ್ಥ ಆಗಿಲ್ವಾ ನಿಮಗೆ? ಮೇಲ್ಗಡೆ ಇರೋದು ಭಗವದ್ಗೀತೆ, ಮೇಲ್ಗಡೆ ಇರೋದು ಬೈಬಲ್ ಅಂದರೆ ಅದು ಶ್ರೇಷ್ಠ, ಆಮೇಲೆ ಬರೋದು ಕುರಾನು, ಅದು ಸ್ವಲ್ಪ ಕನಿಷ್ಠ, ಅದಕ್ಕೆ ಕೆಳಗಡೆ ಇರ್ತಕ್ಕಂಥದ್ದಾಗಿದೆ. ಆಮೇಲೆ ಜೊರಾಸ್ಟ್ರೈಸಮ್ ಬುಕ್ ಇದೆ, ಅದ್ರ ಕೆಳಗಡೆ ಇರೋದು ಭಗವದ್ಗೀತಾ, ನೋಡಿ ಅದ್ರ ಪ್ಲೇಸ್ ಎಲ್ಲಿದೆ ಅಂದ್ಬಿಟ್ರು. ನಾವಾಗಿದ್ರೆ ಹೌದು ಹೌದು ಅಂದ್ಕೊಂಡು ಬಂದ್ಬಿಡ್ತಾ ಇದ್ವು. ವಿವೇಕಾನಂದ ಧೀರ ಸನ್ಯಾಸಿ, ಅವನು ಆ ಭಾರತೀಯ ಸಂಸ್ಕೃತಿಯನ್ನು ಪ್ರೀತಿಸಿರ್ತಕ್ಕಂಥ ಅವನು. ಅವನು ಹೇಳ್ದ, ನೀವು ಸಾಮಾನ್ಯ ಅಲ್ಲ, ನೀವು ತಿಳ್ಕೊಂಡೇ ಕರೆಕ್ಟಾಗಿ ಇಟ್ಟಿದ್ದೀರಾ, ಭಗವದ್ಗೀತೆ ಕೆಳಗಡೆನೇ ಇಡಬೇಕಾದ್ದು ಕರೆಕ್ಟಾಗಿ ಇಟ್ಟಿದ್ದೀರಾ ಅಂದ. ಅವನಿಗೆ ಆಶ್ಚರ್ಯ ಆಗೋಯ್ತು. ಯಾರು ಅವಮಾನ ಮಾಡ್ತಾ ಇದ್ರೆ ಇದೇ ನನಗೆ ಸನ್ಮಾನ ಅಂದ್ಬಿಟ್ರೆ ಅವಮಾನ ಮಾಡೋದಕ್ಕೆ ಬೇಜಾರಾಗುತ್ತೆ, ಯಾಕಾದ್ರೆ ಇವನಿಗೆ ಅವಮಾನ ಮಾಡೋದ್ನೋ ಏನೋ ಅಂತ. ನೀವು ಕರೆಕ್ಟಾಗಿ ಇಟ್ಟಿದ್ದೀರಾ ಅಂದಾಗ ಅವ್ರು ಏನು ಅಂತ ಕೇಳಿದಾಗ ಹೇಳ್ತಾರೆ ವಿವೇಕಾನಂದ ಅವ್ರು ಹೇಳ್ತಾರೆ, ಎಲ್ಲ ಧರ್ಮಗ್ರಂಥ ಇದೆ, ಕ್ರಿಶ್ಚಿಯಾನಿಟಿಯ ಧರ್ಮಗ್ರಂಥ ಬೈಬಲ್, ಇಸ್ಲಾಮಿನ ಧರ್ಮಗ್ರಂಥ ಕುರಾನ್, ಹಾಗೆ ಎಲ್ಲ ಧರ್ಮಗ್ರಂಥಗಳಿದೆ, ಅದ್ರ ಕೆಳಗಡೆ ಭಗವದ್ಗೀತಾ ಇದೆ. ಯಾಕೆಂದರೆ ಬಿಲ್ಡಿಂಗ್ ಕೆಳಗಡೆ ಅಡಿಪಾಯ ಇರುತ್ತೆ, ಅಡಿಪಾಯ ತೆಗೆದುಬಿಟ್ರೆ ಬಿಲ್ಡಿಂಗ್ ಎಲ್ಲ ದಬ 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 ಬಿದ್ದೋಗುತ್ತೆ. ಹಾಗೆ ಆ ಭಗವದ್ ಬೈಬಲ್ ಆಗಲಿ ಕುರಾನ್ ಆಗಲಿ ಅದಕ್ಕೆಲ್ಲ ಇರೋ ಆಧಾರ ಯಾವುದು ಗೊತ್ತಾ? ಭಗವದ್ಗೀತಾ. ಆ ಭಗವದ್ಗೀತಾ ಪುಸ್ತಕ ತೆಗೆದುಬಿಟ್ರೆ, ಆ ಭಗವದ್ಗೀತಾದಿರೋ ವ್ಯಾಲ್ಯೂಸ್ ತೆಗೆದುಬಿಟ್ರೆ ಎಲ್ಲ ಗ್ರಂಥಗಳು ಏನಾಗುತ್ತೆ? ಅದು ಕೆಳಗಡೆ ಬೀಳುತ್ತೆ. ಇಡೀ ಧರ್ಮಗ್ರಂಥಗಳ ಮೂಲ ಯಾವುದು? ಭಗವದ್ಗೀತೆ ಅಂದ್ರೆ.
ಯಾವುದೋ ಪಾಪ ದೊಡ್ಡ ಸಭೆಯಲ್ಲಿ ಅನೌನ್ಸ್ ಮಾಡ್ತಾ ಇದ್ದಾರೆ, ಪರ್ಸ್ ಕಳೆದೋಗಿದೆ, ಪರ್ಸ್ ಕಳೆದೋಗಿದೆ, ಯಾರಾದರೂ ತಂದು ಕೊಟ್ಟರೆ ಪುಣ್ಯ ಬರುತ್ತೆ, ದಯವಿಟ್ಟು ಸಿಕ್ಕೋರು ತಂದ್ಕೊಡಿ ಅಂತ ಹೇಳ್ತಿದ್ದಾರೆ. ಯಾರು ಹತ್ತು ನಿಮಿಷ ಆದಮೇಲೆ ಪರ್ಸ್ ತಂದು ಕೊಟ್ಟಿದ್ದಾರೆ. ಸಂತೋಷ ಆಯಿತು, ತುಂಬ ಧನ್ಯವಾದ ಅಂತ ಹೇಳ್ಬಿಟ್ಟು ಜಿಪ್ ತೆಗೆದ್ಬಿಟ್ಟು ನೋಡ್ತಾರೆ, ಪರ್ಸ್ ಇದೆ, ದುಡ್ಡಿಲ್ಲ. ಪರ್ಸ್ ಸಿಕ್ಕಿ ಏನು ಪ್ರಯೋಜನ ಆಯಿತು? ಪರ್ಸ್ ಒಳಗಡೆ ದುಡ್ಡಿದ್ರೆ ಪ್ರಯೋಜನ, ದುಡ್ಡೇ ಇಲ್ಲದೆ ಇದ್ರೆ ಪರ್ಸ್ ಸಿಕ್ಕಿ ಏನು ಪ್ರಯೋಜನ? ಭಗವದ್ಗೀತೆ ಏನು ಹೇಳುತ್ತೆ ಅಂದರೆ, ನೀನು ಮೊದಲು ಮನುಷ್ಯನಾಗಿ ಬದುಕೋದು ಕಲ್ತ್ಕೋ. ನೀನು ಮೊದಲು ಮನುಷ್ಯನೇ ಆಗದೆ ಇದ್ಬಿಟ್ರೆ, ಈಗ ದೊಡ್ಡ ಡಾಕ್ಟರ್ ಆದ ಅಂತ ಇಟ್ಕೊಳ್ಳಿ, ದೊಡ್ಡ ಡಾಕ್ಟರ್ ಆಗ್ಬಿಟ್ಟು ಐದಾರು ಸ್ಕ್ಯಾನಿಂಗ್ ಸೆಂಟರ್ ಇಟ್ಟ ಅಂತ ಇಟ್ಕೊಳ್ಳಿ, ಅವನ ಮನಸ್ಸಲ್ಲಿ ಏನಿರುತ್ತೆ, ಬಂದವ್ರನ್ನೆಲ್ಲ ಸ್ಕ್ಯಾನಿಂಗ್ ಕಳಿಸ್ಬೇಕು, ಸ್ಕ್ಯಾನಿಂಗ್ ಕಳಿಸಿ ದುಡ್ಡು ಮಾಡ್ಕೋತಾ ಇರಬೇಕು ಅಂತಾನೆ. ಅವನು ಓದಿದ ವಿದ್ಯೆ ಬದುಕ್ಸಕ್ಕೆ ಅನುಕೂಲ ಆಗಲಿಲ್ಲ, ರಕ್ತ ಕೊಡೋಕ್ಕೆ ಅನುಕೂಲ ಆಗಲಿಲ್ಲ, ರಕ್ತ ಹೀರಕ್ಕೆ ಅನುಕೂಲ ಆಯಿತು ಅಲ್ವಾ? ಮೊದಲೇನಾಗಬೇಕು, ಅವನು ಮನುಷ್ಯ ಆಗಬೇಕು. ಯಾವುದೋ ಪತ್ರಿಕೆಯಲ್ಲಿ ಓದ್ತಾ ಇದ್ದೆ, ನನ್ನ ಕಣ್ಣಲ್ಲಿ ನೀರು ಬಂದಾಗಾಯಿತು. ಐದು ರೂಪಾಯಿ ಡಾಕ್ಟರು ಇನ್ನಿಲ್ಲ ಅಂತ ಹಾಕಿದ್ರು. ಯಾವುದೋ ಮಂಡ್ಯದಲ್ಲೊಬ್ಬ ಡಾಕ್ಟ್ರ್ ಅಂತೆ, ಐದು ರೂಪಾಯಿ ಡಾಕ್ಟ್ರು ಅಂತ ಅವ್ನ ಊರಲ್ಲೆಲ್ಲ ಹೆಸರು. ಯಾಕಂದ್ರೆ ಅವ್ನು ಕನ್ಸಲ್ಟೇಷನ್ ತಗೋದು ಐದೇ ರೂಪಾಯಿ, ಐದು ರೂಪಾಯಿ ತಗೊಳ್ತಾನೆ, ಏನು ಏನು ಔಷಧಿ ತಗೋಬೇಕು ಅಂತ ಬರ್ಕೊಡ್ತಾನೆ ಅಂತ. ಯಾವನೋ ಎಂ ಬಿ ಬಿ ಎಸ್ ಓದಿರ್ತಾನೆ, ಟೆಥೋಸ್ಕೋಪ್ ಇಟ್ಕೊಂಡು ದೇಹ ಎಲ್ಲ ಚೆಕ್ ಮಾಡ್ತಾನೆ, ಯಾವ ಔಷಧಿ ತಗೋಬೇಕು ಅಂತ ಒಂದು ಸಣ್ಣ ಚೀಟಿಲಿ ಬರ್ಕೊಡ್ತಾನೆ, ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾನೆ. ಅಂದರೆ ಅವನಿಗೆ ತಿಳಿದ ವಿದ್ಯೆ ಯಾತಕ್ಕೆ ಬಂತು? ಮಾರಾಟಕ್ಕೆ ಬಂತು ಅಲ್ವಾ? ಜನ ಬಂದರೆ ಮಾರಾಟ, ಜನ ಬರದೇ ಇದ್ರೆ ಹಾರಾಟ, ಇಷ್ಟೇ ಆಯಿತೇ ವಿನಃ ಅದರಿಂದ ಏನಾದರೂ ಸಮಾಜಕ್ಕೆ ಒಳ್ಳೆಯದಾಯ್ತಾ? ಇಲ್ಲ. ಭಗವದ್ಗೀತೆ ಓದಿಬಿಟ್ರೆ ಅವನು ಮೊದಲು ಮನುಷ್ಯ ಆಗ್ತಾನೆ, ಆಮೇಲೆ ಭಗವದ್ ಭಕ್ತ ಆಗ್ತಾನೆ, ಆಮೇಲೆ ತಿಳ್ಕೊಳ್ತಾನೆ ಇಡೀ ಜಗತ್ತು ದೇವರು ಮನೆ ಅಂದಮೇಲೆ ಎಲ್ರಿಗೂ ಒಳ್ಳೆಯದಾಗೋ ಹಾಗೆ ನಡ್ಕೋಬೇಕು ಅಂತ ತಿಳ್ಕೊಳ್ತಾನೆ. ಅದರಿಂದ ನೀವು ಕುರಾನೇ ಓದಿ, ಬೈಬಲ್ಲೇ ಓದಿ, ಯಾವುದೇ ಗ್ರಂಥ ಓದಿ, ಅದರಲ್ಲಿ ಮನುಷ್ಯ ಮನುಷ್ಯನಾಗಿರಬೇಕಾದ್ರೆ ಎಲ್ಲಿ ತನಕ ಸಾಧ್ಯ ಅಂದರೆ ಭಗವದ್ಗೀತೆ ಇರೋ ಅಂಶ ಇದ್ದರೆ ಅದು ಧರ್ಮ ಆಗುತ್ತೆ. ಭಗವದ್ಗೀತೆ ಅಂಶ ಇಲ್ಲದೆ ಇದ್ದುಬಿಟ್ರೆ ಅದು ಧರ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲವನ್ನೂ ಸೇರಿಸಿ ಏನು ಮಾಡಿದ್ದಾರೆ ಆ ಭಗವದ್ಗೀತಾ ಗ್ರಂಥದಲ್ಲಿ ಹೇಳಿದ್ದಾರೆ. ಅದಕ್ಕೆ ಭಗವದ್ಗೀತಾ ಎಲ್ಲ ಗ್ರಂಥಗಳಿಗೂ ಕೂಡ ಮೂಲಭೂತವಾದದ್ದಾಗಿದೆ. ಆದ್ದರಿಂದ ಅದನ್ನು ನೀವು ಒಂದು ಶ್ಲೋಕ ಓದ್ಕೊಂಬಿಡಿ, ನಿಮ್ಮ ಜೀವನಕ್ಕೆ ಅದು ತುಂಬ ಬೆಳಕಾಗತ್ತೆ. ವಾಲ್ಮೀಕಿ ramayana ಇದೆ, ಹರಿವಂಶ ಇದೆ, bhagavata ಇದೆ, ಮಹಾಭಾರತ ಇದೆ, ಪಂಚರಾತ್ರ ಇದೆ, ಎಲ್ಲ ಹಿಂದೂ ಧರ್ಮದ ಅನೇಕ ಧರ್ಮಗ್ರಂಥಗಳಿದೆ. ಆ ಧರ್ಮಗ್ರಂಥಗಳಲ್ಲಿ ಸಂವಾದ ಇದೆ.
ಒಬ್ಬರು ಪ್ರಶ್ನೆ ಕೇಳೋದು, ಇನ್ನೊಬ್ಬರು ಉತ್ತರ ಕೇಳೋದು, ಈ ಥರ ಇದೆ. ಅದರಿಂದ ನಮಗೆ ಪ್ರಶ್ನೆನೂ ಗೊತ್ತಾಗುತ್ತೆ, ಉತ್ತರನೂ ಗೊತ್ತಾಗುತ್ತೆ, ಧರ್ಮದ ಬಗ್ಗೆ ಸರಿಯಾದ ಅರಿವು ಬರುತ್ತೆ. ಅದು ಪ್ರಶ್ನೋತ್ತರ ರೂಪದಲ್ಲಿದೆ. ನಾರದರೆ ಕೇಳ್ತಾರೆ, ಈಗ ಈ ಯುಗದ ಸಾಂಪ್ರತಂ ಕೋನ್ವಸ್ಮಿ ಕೋಸ್ಮಿನ್ ಸಾಂಪ್ರತಂ ಲೋಕೆ ಗುಣವಾನ್ ಕಶ್ಚ ವೀರ್ಯವಾನ್, ಒಳ್ಳೆ ಗುಣವುಳ್ಳವನು, ಒಳ್ಳೆ ಪರಾಕ್ರಮಿಯಾಗಿರೋನು ಈಗ ಯಾರು ಅಂತ ಕೇಳೋದು. ನಾರದರು ಹೇಳ್ತಾರೆ ಅದು ರಾಮಚಂದ್ರ ಪ್ರಭು ಅಂತ ಹೇಳ್ತಕ್ಕಂಥವರಾಗ್ತಾರೆ. ಹೀಗೆ ಪ್ರಶ್ನೆ ಉತ್ತರ ಎಲ್ಲತ್ರಲ್ಲೂ ಇದೆ. ಆದರೆ ಭಗವದ್ಗೀತೆ ಮಾತ್ರ ಬೇರೆ ಥರ ಇದೆ. ಎಲ್ಲ ಧರ್ಮಗ್ರಂಥಗಳು ಒಂದು ಥರ, ಭಗವದ್ಗೀತೆ ಏನಿದೆಯಲ್ಲ ಅದೇ ಬೇರೆ ಥರ.